ಒಡೆದೋಗಿರೋ ಪ್ಲಾಸ್ಟಿಕ್ ಸಾಮಾನು ರಿಪೇರಿ ನಿಮ್ಮ ಮನೇಲಿ ನೀವೇ ಮಾಡ್ಕೊಳ್ಳಿ. ನಾನು ಹೇಳೋ ಟ್ರಿಕ್ನಿಂದ 100% result ಬರುತ್ತೆ. ಹೇಗೆ ಅಂದ್ಬಿಟ್ಟು ನೋಡೋಣ ಬನ್ನಿ. ನಾನಿಲ್ಲಿ ಪ್ಲಾಸ್ಟಿಕ್ ಡ್ರಮ್ನ ತೊಗೊಂಡಿದ್ದೀನಿ. ಒಡೆದೋಗಿರೋದನ್ನು ಎಷ್ಟು ಸ್ವಲ್ಪ ಅಲ್ಲ, ಜಾಸ್ತಿ ಉದ್ದನೇ ಒಡೆದೋಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ನಾನು ಇದಕ್ಕೆ ಫಸ್ಟು ವಾಟರ್ ಪ್ರೂಫು ಟೇಪ್ ಅಥವಾ ಪ್ಲಾಸ್ಟರ್ ಅಂತಾರಲ್ಲ, ಅದನ್ನು ಕೂಡ ಯೂಸ್ ಮಾಡಿದ್ದೆ. ಅದು ಒಂದು ಚೂರೂ ಅಂಟ್ಕೊಂಡಿಲ್ಲ, ನೀರು ಕೂಡ ಜಾಸ್ತಿ ಸೋರ್ತಾ ಇತ್ತು. ಅದಕ್ಕೆ ಈ ಟ್ರಿಕ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಏನಿಲ್ಲ, ಮನೇಲಿರೋ ರಂಗೋಲಿ ಪುಡಿ ತೊಗೊಂಡಿದ್ದೀನಿ. ಅದನ್ನು ಒಡೆದೋಗಿರೋ ಜಾಗದಲ್ಲಿ ನಾವು ಈ ರೀತಿ ಸ್ವಲ್ಪ ದಪ್ಪವಾಗಿ ರಂಗೋಲಿ ಪುಡಿನ ಹಾಕ್ಕೋಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಾ ಇರೋ ರೀತಿ ನಿಮ್ದು ಯಾವುದೇ ಐಟಮ್ ಇರ್ಬೋದು, ಪ್ಲಾಸ್ಟಿಕ್ ಬಕೆಟು, ಜಗ್ಗು ಏನಾದರೂ ಇರ್ಬೋದು, ಅದನ್ನು ನೀವು ಈ ರೀತಿ ಒಡೆದೋಗಿರೋ ಜಾಗಕ್ಕೆ ರಂಗೋಲಿ ಪುಡಿನ ಹಾಕ್ಕೊಬೇಕಾಗುತ್ತೆ. ನೋಡಿ, ನಾನು ಎಷ್ಟು ಉದ್ದ ಒಡೆದೋಗಿದೆ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಉದ್ದನೂ ಒಡೆದೋಗಿದೆ. ರಂಗೋಲಿ ಹಾಕಿದ್ಮೇಲೆ ನಾವಿಲ್ಲಿ ಫೆವಿಕ್ವಿಕ್ನ ಹಾಕ್ಕೋಬೇಕಾಗತ್ತೆ. ನಾನು ತೋರಿಸ್ತಾ ಇರೋ ರೀತಿ ರಂಗೋಲಿ ಮೇಲೆ ಫೆವಿಕ್ವಿಕ್ನ ಹಾಕ್ಕೊಳ್ಳಿ. ನೀಟಾಗಿ ಅದ್ರ ಮೇಲೇ ಹಾಕ್ಕೋಬೇಕು. ಸೈಡ್ಸ್ ಏನಾದರೂ ಇದ್ರೂ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಜಾಸ್ತಿ ಉದ್ದ ಇರೋದ್ರಿಂದ, ಡ್ರಮ್ ಆಗಿರೋದ್ರಿಂದ ಎರಡು ಕೋಟ್ನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಸಲ ರಂಗೋಲಿ ಪುಡಿ ಫೆವಿಕ್ವಿಕ್ಕು, ಅದ್ರ ಮೇಲೆ ರಂಗೋಲಿ ಪುಡಿ ಫೆವಿಕ್ವಿಕ್ನ ಹಾಕ್ಕೊತಿದ್ದೀನಿ. ಈ ರೀತಿ ಹಾಕಿದ್ರೆ ಲೀಕ್ ಆಗೋ ಚಾನ್ಸಸ್ಸು ಇರೋದಿಲ್ಲ. ನೀವೊಂದ್ಸಲ ಟ್ರೈ ಮಾಡ್ಬೋದು. ಯಾವುದೇ ಐಟಮ್ಸ್ ಬೇಕಾಗಿದ್ರೂ ಇದನ್ನು ಯೂಸ್ ಮಾಡ್ಬೋದು. ತುಂಬ ಯೂಸ್ಫುಲ್ ಆಗುತ್ತೆ. ಟ್ರಿಕ್ ಕೂಡ ಚೆನ್ನಾಗಿದೆ. ನೋಡಿ, ಇದು ಡ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಡ್ರೈ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಈ ಜಾಗದಲ್ಲಿ ನೀರನ್ನ ಹಾಕ್ಕೊತಾ ಇದ್ದೀನಿ. ಯಾವುದೇ ನೀರಿನ ಅಂಶ ಇಲ್ಲ ಇಲ್ಲಿ. ನೋಡಿ, ಆ ಟೇಪ್ ಹೇಳಿದ್ನಲ್ಲ, ಅದ್ರದ್ದು ಏನೂ ಯೂಸ್ ಇಲ್ಲ, ಅದನ್ನು ತಗೊಳಕ್ಕೆ ಹೋಗಬೇಡಿ. ಈಗ ಖಾಲಿ ಡ್ರಮ್ಗೆ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕಿದ್ಮೇಲೆ ನಾನಿಲ್ಲಿ ಈಚೆ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಚೂರೂ ಲೀಕ್ ಆಗೋದಿಲ್ಲ. 1 ಅವರ್ ಬಿಟ್ಟು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ಡ್ರಮ್ಮು ಇಷ್ಟುದ್ದ ಒಡೆದೋಗಿ ಈ ಟ್ರಿಕ್ಕಿಂದ ಒಂದು ತೊಟ್ಟು ನೀರು ಸೋರ್ತಾ ಇಲ್ಲ ಅಂದರೆ ನೀವೇ ಥಿಂಕ್ ಮಾಡಿ ಎಷ್ಟು ಯೂಸ್ಫುಲ್ ಆಗಿದೆ ಅಂದ್ಬಿಟ್ಟು. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮ್ಮ ಮನೇಲಿ ಯಾವುದಾದ್ರೂ ವಸ್ತುಗಳು ಒಡೆದೋಗಿದ್ರೆ ಇದನ್ನು ಟ್ರೈ ಮಾಡಿ, ಆಮೇಲೆ ಬಂದು ಕಮೆಂಟ್ ಮಾಡಿ. ನಿಮ್ಗೆ ಯೂಸ್ಫುಲ್ ಆಗಿದ್ದರೆ ಹೇಗೆ ಇತ್ತು, ಯೂಸ್ ಆಯ್ತಾ ಯೂಸ್ ಇಲ್ಲ ಅನ್ನೋದು ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.